ಎಲ್ರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ.
ನಾವುಗಳೇನ್ ಮಾಡ್ತೀವಿ ಅಂತಂದ್ರೆ ಪಾತ್ರೆ ತೊಳೆಯೋದಕ್ಕೆ ಅಂಗಡಿಗಳಿಗೆ ಹೋಗ್ತೀವಿ, ಬೇರೆ ಬೇರೆ ರೀತಿಯ ಲಿಕ್ವಿಡ್ಗಳನ್ನ ತಗೊಳ್ತೀವಿ, ವಿಮ್ ಆಗಿರ್ಬೋದು ಅದು ಇದು ಅಂತ ಹೇಳಿ ತಗೊಂತೀವಿ. ಆದ್ರೆ ನೀವು ಕಡಿಮೆ ಖರ್ಚಲ್ಲಿ ಮನೆಯಲ್ಲೇ ಪಾತ್ರೆ ತೊಳೆಯೋದಕ್ಕೆ ಲಿಕ್ವಿಡ್ ಅನ್ನ ಆ, ತಯಾರಿ ಮಾಡ್ಕೋಬಹುದು, ರೆಡಿ ಮಾಡ್ಕೋಬಹುದು. ನಾವಿವಾಗ ಜಸ್ಟ್ ಈ ವಿಮ್ ಪ್ಯಾಕೆಟ್ನ ನೋಡ್ತಾ ಇದೀವಲ್ಲ, ಇದನ್ನ ತಗೋತೀವಿ ಅಂತ ಅಂದ್ರೆ ನಮ್ಗೆ ಟ್ವೆಂಟಿ ರುಪೀಸ್ ಆಗುತ್ತೆ. ಆದ್ರೆ ನೀವು ಜಸ್ಟ್ ಒಂದ್ ರೂಪಾಯಿನಲ್ಲೇ ಈ ಒಂದು ವಿಮ್ ಪಾತ್ರೆಯಿಂದ ಎಷ್ಟು ಪಾತ್ರೆಗಳನ್ನ ತೊಳಿತೀರಿ, ಎಷ್ಟು ದಿನ ಬರುತ್ತೆ, ಅದಕ್ಕಿಂತ ಹೆಚ್ಚು ದಿನ ಬರೋ ಬ ದಿನ ಬರೋ ಹಾಗೆ ನೀವು ಮನೆಯಲ್ಲೇ ಲಿಕ್ವಿಡ್ ಅನ್ನ ತಯಾರಿ ಮಾಡ್ಕೊಳ್ಬಹುದು, ನೀವು ದುಡ್ಡನ್ನ ಉಳಿಸ್ಬೋದು. ನಾನು ಮೊದಲಿಗೆ ಸ್ಟವ್ ಮೇಲೆ ಒಂದು ಪಾತ್ರೆಯಲ್ಲಿ ನೀರನ್ನ ಇಟ್ಟಿದ್ದೀನಿ. ಈಗ ನಾನೇನ್ ಮಾಡಿದ್ದೀನಿ ಅಂತಂದ್ರೆ ಒಂದು ಕ್ಲಿನಿಕ್ ಪ್ಲಸ್ ಶಾಂಪೂನ ತಗೊಂಡಿದ್ದೀನಿ. ಇದಕ್ಕೆ ಜಸ್ಟ್ ಒಂದ್ ರೂಪಾಯಿ ಮಾತ್ರ. ಈಗ ಕ್ಲಿನಿಕ್ ಪ್ಲಸ್ ಶಾಂಪೂ ಇರುತ್ತಲ್ಲ, ಅದನ್ನ ಈ ಪಾತ್ರೆಗೆ ನೀವು ಹಾಕೋಬೇಕು. ಒಂದೇ ಕ್ಲಿನಿಕ್ ಪ್ಲಸ್ ಶಾಂಪೂ ಸಾಕಾಗತ್ತೆ. ನಿಮಗ್ ಸ್ವಲ್ಪ ಜಾಸ್ತಿ ನೊರೆ ಎಲ್ಲ ಬೇಕು, ಸ್ವಲ್ಪ ಹಾರ್ಡ್ ಆಗಿರ್ಬೇಕು ಅಂತಂದ್ರೆ ಇನ್ನೊಂದು ಕ್ಲಿನಿಕ್ ಪ್ಲಸ್ ಶಾಂಪೂನ ನೀವು ಬಳಸ್ಬೋದು. ಈಗ ಇನ್ನೊಂದು ಶಾಂಪೂನ ಹಾಕ್ತಾ ಇದ್ದೀನಿ. ನಾನು ತಗೊಂಡಿರೋದು ಜಸ್ಟ್ ಎರಡು ರೂಪಾಯಿ ಶಾಂಪೂ. ನೀವು ಒಂದೇ ಶಾಂಪೂ ಪ್ಯಾಕೆಟ್ನಲ್ಲಿ ಮಾಡಬಹುದು. ಇದನ್ನ ಇವಾಗ ಏನ್ ಮಾಡ್ಬೇಕು, ನೀಟಾಗಿ ಚೆನ್ನಾಗಿ ನೀರ್ನಲ್ಲಿ ಈ ರೀತಿ ಕಲಿಸ್ಬೇಕು. ಚೆನ್ನಾಗಿ ಈ ರೀತಿ ಕಲಸಾದ್ಮೇಲೆ ನೀವು ಈಗ ಇದನ್ನ ನೀವು ಕುದಿಯೋದಕ್ಕೆ ಬಿಡಬೇಕು. ಲೋ ಫ್ಲೇಮ್ನಲ್ಲಿ ಕುದಿಸ್ಬೇಕು. ಲೋ ಫ್ಲೇಮಲ್ಲಿ ಕುದಿಸ್ತಾ ಇದ್ದೀನಿ ನಾನಿವಾಗ. ಲೋ ಫ್ಲೇಮಲ್ಲೇ ಇದನ್ನ ನೀವು ಕುದಿಸ್ಬೇಕಾಗತ್ತೆ. ಚೆನ್ನಾಗಿ ಕುದ್ದಿದೆ, ಕುದ್ದಿದ್ ಸಾಕು. ಅದನ್ನ ಇವಾಗ ನಾನು ಏನ್ ಮಾಡ್ತೀನಿ, ಸ್ವಲ್ಪ ಆರೋದಕ್ಕೆ ಬಿಡ್ತೀನಿ. ಆರಿದೆ ಇವಾಗ ಸ್ವಲ್ಪ. ಇದಕ್ ನಾನಿವಾಗ ನಿಂಬು ತಗೊಂಡಿದ್ದೀನಿ. ನಿಂಬು ಇದೆಯಲ್ಲ, ನಿಂಬುಗೆ ಪಾತ್ರೆಗಳಲ್ಲಿ ಇರುವಂತಹ ಕಲೆಗಳನ್ನ ತೆಗೆದು ಹಾಕುವಂತಹ ಶಕ್ತಿ ನಿಂಬು ನಿಂಬುಗಿರತ್ತೆ. ಅದಕ್ಕೆ ನಾನಿವಾಗ ಈ ಲಿಕ್ವಿಡಿಗೆ ಅರ್ಧ ನಿಂಬುನ ಹಾಕೊಡ್ತಾ ಇದ್ದೀನಿ. ನೀವು ಬೇಕಾದ್ರೆ ಒಂದು ನಿಂಬು ಬೇಕಾದ್ರೆ ಹಾಕೋಬೋದು. ನಾನು ಇದಕ್ಕೆ ಇವಾಗ ಅರ್ಧ ನಿಂಬುನ ಹಾಕೊಳ್ತಾ ಇದ್ದೀನಿ. ಮೊದಲಿಗೆ ಇದರಲ್ಲಿರುವಂತಹ ಬೀಜಗಳನ್ನ ತೆಗೆಯೋಣ ಈ ರೀತಿಯಾಗಿ. ನಂತರ ಈ ನಿಂಬುನ ಇದಕ್ಕೆ ಹಾಕೋಬೇಕು ಈ ರೀತಿ. ಡನ್.
ಈಗ ನಾನು ಒಂದು ಸ್ಪ್ರೇ ಬಾಟ್ಲಿ ಇತ್ತು, ಸ್ಪ್ರೇ ಬಾಟ್ಲಿ ತಗೊಂಡಿದ್ದೀನಿ. ಆ ಸ್ಪ್ರೇ ಬಾಟ್ಲಿಗೆ ಲಿಕ್ವಿಡನ್ನ ಹಾಕಿ ಇಟ್ಕೋಬೇಕು. ಇದು ನಿಮ್ಗೆ ತುಂಬಾ ದಿನ ತನಕ ಬರುತ್ತೆ. ಇದು ಬರೀ ಪಾತ್ರೆನ ತೊಳೆಯೋದಕ್ಕೆ ಮಾತ್ರ ಅಲ್ಲ, ನೀವು ಹ್ಯಾಂಡ್ ವಾಶ್ ಆಗಿನೂ ಕೂಡ ಇದನ್ನ ಬಳಸ್ಬೋದು. ಪಾತ್ರೆ ತೊಳೆಯೋದಕ್ಕೆ ಲಿಕ್ವಿಡ್ ರೆಡಿ ಆಗಿದೆ. ಹ್ಯಾಂಡ್ ವಾಶ್ ಕೂಡ ಹೌದು, ಟೂ ಇನ್ ಒನ್ ಇದು. ಹ್ಯಾಂಡ್ ವಾಶ್ ಆಗಿನೂ ನೀವು ಇದನ್ನ ಯೂಸ್ ಮಾಡ್ಬೋದು, ಜೊತೆಗೆ ಪಾತ್ರೆ ತೊಳೆಯೋದಕ್ಕೂ ಕೂಡ ಯೂಸ್ ಮಾಡ್ಬೋದು. ಪಾತ್ರೆ ಪಳಪಳ ಅನ್ನುತ್ತೆ, ನಿಮ್ಮ ಹ್ಯಾಂಡ್ ಕೂಡ ತುಂಬಾನೇ ನೀಟಾಗಿ ವಾಶ್ ಮಾಡ್ಕೋಬಹುದು. ನೀವು ಕೂಡ ಮನೇಲಿ ಇದನ್ನ ಮಾಡಿ, ತುಂಬಾ ಒಳ್ಳೇದಿದೆ. ಆ, ಮತ್ತೆ ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ. ಟ್ರೈ ಮಾಡಿ ಹೇಗಾಯ್ತು ಹೇಗ್ ಬಂತು ಅನ್ನೋದನ್ನ ನನ್ಗೆ ತಿಳಿಸಿ. ಜಸ್ಟ್ ಟೆನ್ ಮಿನಿಟ್ಸ್ ಅಲ್ಲಿ ಇದನ್ನ ನಾವು ರೆಡಿ ಮಾಡ್ಕೋಬಹುದು. ಮತ್ತೊಂದು ಇಂಥದ್ದೇ ಸಖತ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದ್ರೆ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು. ಎಷ್ಟು ಬೇಕೋ ಅಷ್ಟು ನಾನು ತಗೊಂಡ್ಬಿಟ್ಟು ನೋಡಿ, ಘಮ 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 ಅಂತ ಅಂತ ಇದೆ.